ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಟೈಮ್ ಸಾಕಾಗಲ್ಲ. ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು, ಈಗ ನಾವೆಲ್ಲರೂ ಏನು ಕೂತಿದೀವಲ್ಲ, ಈ ಒಂದು ಸ್ವಾತಂತ್ರ್ಯ, ಈ ಒಂದು ಸಮಾನತೆ ಮತ್ತೆ ಈ ಒಂದು ಧ್ವನಿಯನ್ನ ಕೊಟ್ಟಂತ ದೇವರೇ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ತಮ್ಮೆಲ್ಲರೂ ಗೊತ್ತಿದೆ, ಈಗಾಗಲೇ ನಮ್ಮ ಮುದ್ದುರಂಗಯ್ಯ ಅವರು ಹೇಳಿದ್ರು, ಅವರ ಸಮಯದಲ್ಲಿ ಅವರೇನು ಕಷ್ಟಗಳನ್ನ ಅನುಭವಿಸಿದ್ರು, ಎಂತೆಂತ ಕಷ್ಟಗಳಿತ್ತು ಅಂತ ಒಂದು ಕಷ್ಟಗಳು ಈ ದಿನ ನಾವು ಯಾರು ಅನುಭವಿಸೋದಲ್ಲ, ನೋಡ್ತಾನೂ ಇಲ್ಲ, ಅಂದ್ರೆ ನಮ್ಮ ಕಣ್ಣಿಗೂ ಕಾಣಿಸ್ತಿಲ್ಲ. ಅಂತ ಒಂದು ಕಷ್ಟಗಳನ್ನ, ಪಿಡುಗುಗಳನ್ನ ತೊಡೆದು ಹಾಕಿ ಇಡೀ ದೇಶದಲ್ಲಿ ಮಾತ್ರವಲ್ಲ ರಾಷ್ಟ್ರದಲ್ಲೇ ಒಂದು ಮಾದರಿ ಸಂವಿಧಾನವನ್ನ ನೀಡಿದಂತ ಒಬ್ಬ ಮಹಾಜ್ಞಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಈಗಾಗಲೇ ಹೇಳ್ತಾ ಇದ್ರು ನಮ್ಮ ಶಿವರಾಮಯ್ಯ ಅವರು ಹೇಳ್ತಿದ್ರು, ಕ್ರಿಕೆಟ್ ಅಂದ್ಕೂಡ್ಲೆ ಸಚಿನ್ ತೆಂಡೂಲ್ಕರ್ ಹೆಂಗ್ ನೆನ್ಸ್ಕೋತೀವಿ, ನಮ್ಮ ದೇಶದ ಶ್ರೀಮಂತ ವ್ಯಕ್ತಿ ಅಂದ್ರೆ ಅಂಬಾನಿ ಅಂತ ಹೆಂಗ್ ನೆನ್ಸ್ಕೋತೀವಿ, ವಿಶ್ವದಲ್ಲಿಯೇ ವಿಶ್ವಜ್ಞಾನಿ ಅಷ್ಟೇ ಅಲ್ಲ, ಎಲ್ಲ ವಿಶ್ವದಲ್ಲಿ ಅಂದ್ರೆ ಪ್ರಪಂಚದಲ್ಲಿರುವ ಮಾನವ ಕುಲದ ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯವನ್ನ ಒದಗಿಸಿದಂತ ಅಥವಾ ಹೆಸರನ್ನ ಹೇಳಿದ ಕೂಡಲೇ ನೆನಪಿಗೆ ಬರುವಂತ ಮೊಟ್ಟ ಮೊದಲ ವ್ಯಕ್ತಿನೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಕೇವಲ ಒಂದು ಸಮುದಾಯಕ್ಕಷ್ಟೇ ಅಲ್ಲ, ಕೇವಲ ಒಂದು ದೇಶಕ್ಕಷ್ಟೇ ಅಲ್ಲ, ವಿಶ್ವದಲ್ಲಿಯೇ ಯಾರ್ಯಾರು ಧ್ವನಿ ರಹಿತರಿದ್ದಾರೆ, ದಲಿತರೇ, ಧ್ವನಿ ರಹಿತರು ಅಂದ್ರೆ ನಾವು ದಲಿತರು ಅಂತಂದ್ರೆ ದಲಿತರು ಅಂತ ಅಷ್ಟೇ ಅಲ್ಲ, ಯಾರ್ಯಾರಿಗೆ ಧ್ವನಿ ಇಲ್ಲ, ಯಾರ್ಯಾರಿಗೆ ಶಕ್ತಿ ಇಲ್ಲ, ಯಾರ್ಯಾರನ್ನ ತುಳಿತಕ್ಕೆ ಒಳಪಟ್ಟಿದ್ರು ಅಂತವರಿಗೆಲ್ಲ ಧ್ವನಿಯಾಗಿ ನಿಂತಿರ್ತಕ್ಕಂಥ ಮಹಾಜ್ಞಾನಿ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವರ ಆಶಯಗಳನ್ನ ನಾವೆಲ್ಲರೂ ಕಾಪಾಡಬೇಕಾಗಿದೆ. ಇಷ್ಟೊಂದು ಹೆಣ್ಮಕ್ಳು ಇದ್ದಾರೆ ಅಂತಂದ್ರೆ ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಿ ಅವರು.
ಸಾಧ್ಯ ಅಂತ ಹೇಳಿದ್ರೆ ಆ ದೇಶದ ಪ್ರಗತಿಯನ್ನು ಅಳತೆ ಮಾಡಬೇಕಾದ್ರೆ ಆ ದೇಶದ ಮಹಿಳೆಯ ಒಂದು ಸ್ಥಾನಮಾನವನ್ನ ಗುರಿಯಾಗಿ ಇಟ್ಕೊಂಡು ನಾವು ದೇಶದ ಪ್ರಗತಿಯನ್ನ, ಅಭಿವೃದ್ಧಿಯನ್ನ ಅಳತೆ ಮಾಡಬೇಕು ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿ ಅವರು ಅವತ್ತೇ ಹೇಳಿದ್ರು. ಇವತ್ತು ನಾವದು ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಗಂಡು ಮಕ್ಕಳಕ್ಕಿಂತಲೂ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇದೆ. ಸೊ ನಾವು ಬಲಿಷ್ಠ ಭಾರತ ಆಗ್ತಾ ಇದೀವಿ ಅನ್ನೋದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ. ಅಷ್ಟೇ ಅಲ್ಲ, ಕಾರ್ಮಿಕರು ಸುಮಾರು 12 ಗಂಟೆಗಳಷ್ಟು ಅರ್ಧ ದಿನವನ್ನ ಕೆಲಸ ಮಾಡಬೇಕಾಗಿತ್ತು. ಅದನ್ನ 8 ಗಂಟೆಗಳಿಗೆ ಸೀಮಿತಗೊಳಿಸಲು ಅತಿ ಮುಖ್ಯ ಪಾತ್ರ ವಹಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮತ್ತೆ ಎಲ್ಲರೂ ಸಮಾನರು, ಗಂಡು ಹೆಣ್ಣು ಭೇದ ಇಲ್ಲ, ಯಾವುದೇ ವರ್ಗ ಜಾತಿ ಭೇದ ಯಾವುದೇ ಭಾವವಿಲ್ಲದೆ ಒಂದು ಎಲ್ಲರಿಗೂ ಏಕಮಾನ್ಯ ಮತವನ್ನ ನೀಡಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದಂತ ವ್ಯಕ್ತಿನೂ ಕೂಡ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂದ್ರೆ ಅವರ ಸಾಧನೆಗಳನ್ನ, ಅವರು ನಮಗೋಸ್ಕರ ಪಟ್ಟಂತ ಕಷ್ಟಗಳನ್ನ ನಾವು ಮೆಲುಕು ಹಾಕಿದ್ರೆ ಹೇಳಕ್ಕೆ ಸಮಯ ಸಾಕಾಗೋದೇ ಇಲ್ಲ. ಅಷ್ಟರಲ್ಲೂ ಕೂಡ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ತಾ ಇಲ್ಲ ಅಂತೇಳಿ ಶಿವರಾಮಣ್ಣ ಅವ್ರು ಹೇಳ್ತಾರೆ. ನೆನೆಸ್ತಾ ಇರೋದಲ್ಲ, ನಾವು ಇವತ್ತೇನು ಉಸಿರಾಡ್ತಾ ಇದೀವಿ ಅಂದ್ರೆ ಆ ಉಸಿರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಅಷ್ಟೊಂದೆಲ್ಲ ನಮಗೆ ಇವತ್ತು ನಮ್ಮ ದೇಶದ
ಸಮಿತಿಯ ವತಿಯಿಂದ ಇಂದು ಅಂಬೇಡ್ಕರ್ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣ ಕಾರ್ಯಕ್ರಮವನ್ನು ಕೊರಟಗೆರೆ ಗುರುಭವನದಲ್ಲಿ ಏರ್ಪಾಡು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡ್ಬೇಕಾದ್ರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಆಶೀರ್ವಾದ ತುಂಬ ತುಂಬಾನೇ ಇದೆ. ಆದರೆ ಅವರಿಗೆ ಬೇರೆ ಬೇರೆ ಕಾರ್ಯಕ್ರಮ ಇರುವ ನಿಟ್ಟಿನಲ್ಲಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ. ಅವರಿಗೆ ಈ ಒಂದು ವೇದಿಕೆ ಪರವಾಗಿ ಮೊದಲನೇದಾಗಿ ಅವರಿಗೆ ಗೌರವ ಸಲ್ಲಿಸ್ತೇನೆ. ಅದ್ರ ಪ್ರಕಾರ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಸಾಕಷ್ಟು ಗ್ರಾಮಗಳಿಂದ ಮಹಿಳೆಯರು ಬಂದಿದ್ದಾರೆ, ನಮ್ಮ ಫ್ರೆಂಡ್ಸ್ಗಳು ಬಂದಿದ್ದಾರೆ, ನಮ್ಮ ಸಾಕಷ್ಟು ಜನ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಸುಮಾರು ಒಂದು 500 ಜನ ಸೇರಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ತುಂಬ ಯಶಸ್ವಿ ಮತ್ತು ಬೆಂಬಲ ಸಿಕ್ಕೈತೆ. ಈ ಕಾರ್ಯಕ್ರಮ ಪರಮೇಶ್ವರ್ ಬಂದರೆ ಇನ್ನೂ ಚೆನ್ನಾಗಿತ್ತು. ಅದರ ಮಾದರಿಯಲ್ಲಿ ತಹಸೀಲ್ದಾರ್ ಬಂದು ಉದ್ಘಾಟನೆ ಮಾಡಿದ್ದಾರೆ. ತಾಲೂಕು ಆಡಳಿತದಲ್ಲಿ ಅವರ ಸಹಕಾರದೊಂದಿಗೆ ಎಲ್ಲರೂ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅಂಬೇಡ್ಕರ್ ಅಂದರೆ ನಮಗೆ ಒಂದು ಶಕ್ತಿ. ಅವರ ಅಂಬೇಡ್ಕರ್ ಸಹಕಾರದಿಂದ ದೇಶದ ಒಂದು ಭವಿಷ್ಯಕ್ಕಾಗಿ ನಮ್ಮ ಶಿಕ್ಷಣ, ಸಂಘಟನೆ, ಹೋರಾಟದ ಮಾದರಿಯಲ್ಲಿ ಅಂಬೇಡ್ಕರ್ ಬರೆದ ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದ ದಲಿತರಲ್ಲೂ ಸಮರ್ಪವಾಗಿದ್ದಾರೆ. ಅಂಬೇಡ್ಕರ್ ದಲಿತರು ಅಂದರೆ ದೇಶದಲ್ಲಿ ಇರ್ತಕ್ಕಂಥ ಕೇವಲ ಅಸ್ಪೃಶ್ಯರು ದಲಿತರಲ್ಲ, ದೇಶದ ಎಲ್ಲ ಜಾತಿಯ ಬಡವರು ದಲಿತರು. ಆ ಒಂದು ದಲಿತರ ಸಂಘರ್ಷ ಸಮಿತಿಯಿಂದ ಇವತ್ತು ದಲಿತರ ಸಂಘರ್ಷ ಸಮಿತಿಯ ಒಂದು ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ತುಂಬ ವಿಜೃಂಭಣೆ ಆಚರಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಬಂದಂಥ ಎಲ್ರಿಗೂ ಕೂಡ ಈ ಕಾರ್ಯಕ್ರಮದ ಅಂಗವಾಗಿ ನಾವು ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮದ ಅಂಗವಾಗಿ ನಿಮಗೂ ಕೂಡ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ವಂದಿಸ್ತಾ ನನ್ನ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ ಬಂಧುಗಳೇ.